ಜೇವರ್ಗಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲಿ 11 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ವೆಸಗಿದ ಶಿಕ್ಷಕನನ್ನು ಗಲ್ಲಿಗೇರಿಸಿ ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ. ಕಲಬುರ್ಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲಿ 11 ವರ್ಷದ ಬಾಲಕಿಯ ಮೇಲೆ ಕಾಮುಕ ಶಿಕ್ಷಕ ಅತ್ಯಾಚಾರ ವೆಸಗಿದ ಆರೋಪಿಯನ್ನು ಕಠಿಣ ಸಜೆ ನೀಡಬೇಕು ಮತ್ತು ಆತನನ್ನು ಗಲ್ಲಿಗೇರಿಸಬೇಕು ಎಂದು ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು. ಬಂಜಾರ ಸಮಾಜದ ಹಾಗೂ ಹಿಂದೂ ಸಮಾಜದ ಉಳಿವಿಗಾಗಿ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆಗೆ ನನ್ನ ಬೆಂಬಲವಿದೆ ಎಂದು ಹೇಳಿದರು.
ಜೇವರ್ಗಿ ತಾಲೂಕಿನ ಯಡ್ರಾಮಿ ಗ್ರಾಮನಲ್ಲಿ 11 ವರ್ಷ ಮಗು ಮೇಲೆ ಏನು ಅತ್ಯಾಚಾರ ಆಗಿದೆ, ಅಲ್ಲಿದ್ದಂಥ ಮಾಸ್ಟರ್, ಸ್ಕೂಲ್ ಟೀಚರ್ ಆ ಮಗು ಮೇಲೆ ಏನು ಅತ್ಯಾಚಾರ ಮಾಡಿದ್ದಾನೆ ಆರೋಪಿ, ಅವನಿಗೆ ಇಮಿಡಿಯೇಟ್ ಫಾಸಿ ಸಜಾ ಆಗಬೇಕು, ಫಾಸಿ ಮೇಲೆ ಏರಿಸ್ಬೇಕು. ಇವತ್ತ ಕಲಬುರಗಿ ಅಡ್ಮಿನಿಸ್ಟ್ರೇಷನ್ಗೆ ನಾನು ಮನವಿ ಮಾಡ್ತೀನಿ, ಒಂದು ಫಾಸ್ಟ್ ಟ್ರ್ಯಾಕ್ ಒಂದು ರೂಲ್ ಮಾಡಿ. ಇವತ್ತು ಕಲಬುರಗಿ ಜಿಲ್ಲೆ ಮಗು 11 ವರ್ಷ ಮಗಳು ಅಂದ್ರೆ ಎಲ್ಲರ ಮಗಳು. ಇವತ್ತೆಲ್ಲ ಕಮ್ಯುನಿಟಿದವರು ನಾಳೆ ಒಂದು ಬಂಜಾರ ಸಮಾಜದ ಏನು ಹೋರಾಟ, ಆ ಮಗು ಆ ಕುಟುಂಬದವ್ರಿಗೆ ಒಂದು ನ್ಯಾಯ ಕೊಡ್ಸಕ, ಆ ಆರೋಪಿಗೆ ಒಂದು ಶಿಕ್ಷೆ ಕೊಡ್ಸಕ ಇವತ್ತೆಲ್ಲ ಕಮ್ಯುನಿಟಿದವರು ನಾಳೆ ಏನು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಕಲಬುರಗಿ ಜನತೆಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಕಲಬುರಗಿ ಮಗು ಮೇಲೆ ಏನು ಅತ್ಯಾಚಾರ ಆಗಿದೆ, ಆ ಮಗು ಕುಟುಂಬ ಜೊತೆ ಇವತ್ತು ನಾವೆಲ್ಲರೂ ನಿಂತು ಇವತ್ತು ಆರೋಪಿ ಅಲ್ಲಿ ಏನ್ ಸ್ಕೂಲ್ನಲ್ಲಿ ಏನ್ ಲೆಕ್ಚರರ್ ಇದ್ದಾನ, ಆ ಆರೋಪಿಗೆ ಇಮಿಡಿಯೇಟ್ ಆ ರಾಕ್ಷಸಿಗೆ ಫಾಸಿ ಮೇಲೆ ಏರ್ಸಂತ ಕೆಲಸ ಇಲ್ಲಿದ್ದಂತ ಸರ್ಕಾರ, ಇಲ್ಲಿದ್ದಂತ ಅಡ್ಮಿನಿಸ್ಟ್ರೇಷನ್ ಮತ್ ಪೊಲೀಸ್ ಕಮಿಷನರ್ ಸಾಹೇಬರು ಇದ್ರ ಮೇಲೆ ಗಮನ ಕೊಟ್ಟು ಕಲಬುರಗಿ ಜಿಲ್ಲೆನಲ್ಲಿ ಇತ್ತೀಚೆಗೆ ಬಹಳಷ್ಟು ಇವು ವಿಷಯಗಳು ಬರ್ತಾ ಇದೆ. ಮೊನ್ನೆ ತಾನೇ ಚಿಂಚೋಳಿನಲ್ಲಿ ಒಂದು ಘಟನೆ ಆಗಿದೆ. ಇವತ್ತ ಹೆಣ್ಮಕ್ಳಿಗೆ ಒಂದು ರಕ್ಷೆ ಕೊಡಂತ ಕೆಲಸ ಇಲ್ಲಿದ್ದಂತ ಕಮಿಷನರ್ ಸಾಹೇಬರು ಮಾಡ್ತಾರೆ ಅಂತ ನಮ್ಗೊಂದು ವಿಶ್ವಾಸ ಇದೆ. ಅದಕ್ಕ ಇವತ್ತ ಮಗು ಕುಟುಂಬದವರಿಗೆ ಒಂದು ನ್ಯಾಯ ಸಿಗ್ಬೇಕು. ನಾಳೆ ಬಂಜಾರ ಕಮ್ಯುನಿಟಿದವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಆ ಹೋರಾಟ ಯಶಸ್ವಿ ಮಾಡ್ಬೇಕಂತ ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.